ಬೇತೆ ಬೇತೆ ಕ್ಷೇತ್ರಡು ಪುದರ್ ಪಡೆದಿನ ಸಾಧಕರನ್ನು ಗೌರವಿಸುವಂಚಿನ ಒಂಜಿ ಕಾರ್ಯಕ್ರಮ. ಬಂಟ್ವಾಳ ತಾಲೂಕುದ ಬಂಟರ ಭವನದ ನಿರ್ಮಾಣಡು ಮಲ್ಲ ಸಹಕಾರ ಕೊಡ್ತಿನಂಚಿನ ಐನು ಜನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಪ್ರಖ್ಯಾತ ಉದ್ದಿಮೆದಾರರು ವ್ಯಕ್ತಿನಕಲೇನು ಡಾಕ್ಟರೇಟ್ ಪದವೀಧರನು ರಾಜ್ಯೋತ್ಸವ ಕರ್ನಾಟಕ ರಾಜ್ಯದ ತಿಕ್ಕದಿನಕಲೆಲ್ಲ ವಿಂಶತಿ ಗೌರವ ಪನ್ಪಿನ ಪುದರ್ಡು ಸನ್ಮಾನ ಮಲ್ಪುನಂಚಿನ ಕಾರ್ಯಕ್ರಮ.
ಮುರಾನಿ ರೆಡಿ ಆವೊಂದು
ಐತ ಒಟ್ಟಿಗೆ ಬಂಟ್ವಾಳ ತಾಲೂಕುಡು ಪದಿನೈದು ವಲಯ ಸಂಘೋಲುಲ್ಲ
ತೂಕ ಇನಿ ಯಾನ್ ಪೋಯೆರೆ
ಅಕುಲು ಸಾಂಸ್ಕೃತಿಕವಾದ ನೃತ್ಯ ಸ್ಪರ್ಧೆ ಆ ಪದಿನೈದು ವಲಯಲುಗುಲ ಇರುವತ್ತ ನಾಲ್ಕು ತಾರೀಕು ದಾನಿ ನಡಪರೆ ಉಂಡು.
ಸರಿ ಸರಿ.
ಅಂಚನೆ ಇರುವತ್ತ ಐದು ತಾರೀಕು ದಾನಿ ಎಂಕಲ ಜಿಲ್ಲೆದ ಬಂಟರ ಸಂಘೋಲೆನ ನೇತೃತ್ವಡು ಅಲ್ಪಲ ಒಂಜಿ ನೃತ್ಯ ಸ್ಪರ್ಧೆ ನಡಪರೆ ಉಂಡು. ಇರುವತ್ತ ನಾಲ್ಕು ತಾರೀಕು ದಾನಿ ಮಧ್ಯಾಹ್ನಡು ಎಂಕಲ ಇಡೀ ಕಾರ್ಯಕ್ರಮದ ಉದ್ಘಾಟನೆ ಪುತ್ತೂರ್ದ ಉದ್ಯಮಿ ಸಹಜ ರೈಕಲ್ನ ಕೈಟ್ ನಡಪರೆ ಉಂಡು. ಐದು ಬೊಕ್ಕ ಬಯ್ಯಡು ಎಂಕಲ ವಿಂಶತಿ ಸಂಭ್ರಮದ ಉದ್ಘಾಟನೆ ಎಂಕಲ್ನ ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷರು ಶ್ರೀಯುತ ಅಜಿತ್ ಕುಮಾರ್ ರೈಕಲ್ನ ಕೈಟ್ ನಡಪರೆ ಉಂಡು. ಈ ಸಂದರ್ಭಡು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಬಂಟ್ವಾಳ ತಾಲೂಕುದ ಖ್ಯಾತ ಅತ್ತಿಲಾದ ಬರ್ಪಿನಂಚಿನ ಎಂಕಲ ಸಮಾಜದ ಗಣ್ಯರು ಅಂಚನೆ ದೂರದ ಮುಂಬೈ ದುಬೈದಂಚಿನ ಊರುಡು ಉದ್ದಿಮೆ ವ್ಯವಹಾರ ಮಲ್ತೊಂದು ಪುನಂಚಿನ ಕೆಲವು ಗಣ್ಯ ವ್ಯಕ್ತಿಗಳ ಈ ಮಾತ ಕಾರ್ಯಕ್ರಮದಲ್ಲಿ ಭಾಗವಹಿಸರು ಉಲ್ಲೇರು. ಇರುವತ್ತ ಐದು ತಾರೀಕು ದಾನಿ ಮಧ್ಯಾಹ್ನಡು ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟನ ಕೈಟ್ ಜಿಲ್ಲಾ ಮಟ್ಟದ ನೃತ್ಯ ಸ್ಪರ್ಧೆ ಉದ್ಘಾಟನೆ ಆಪುಂಡು. ಇರುವತ್ತೈದು ತಾರೀಕದ ಬಯ್ಯದ ಸಭಾ ಕಾರ್ಯಕ್ರಮ ವಿಂಶತಿ ಸಮಾರಂಭದ ಸಮಾರೋಪ ಐತ ಉದ್ಘಾಟನೆ ಕನ್ಯಾನ ಸದಾಶಿವ ಶೆಟ್ಟರು ಮಲ್ಪೇರು. ಐಟ್ಲ ಅಂಚನೆ ಸುಮಾರು ಜನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಗಣ್ಯ ಎಂಕಲ್ನ ಬಂಟ ಸಮಾಜದ ವ್ಯಕ್ತಿಲು ಭಾಗವಹಿಸರು ಉಲ್ಲೇರು. ಇಂದೆರ್ದು ಮಾತ ಮುಖ್ಯವಾದ ಇರುವತ್ತೈದು ತಾರೀಕು ದಾನಿ ಕಾಂಡೆ ಒಂಬ ಗಂಟೆಗೆ ಸರಿಯಾದ ನಾಲ್ಕು ಜನ ಪ್ರಖ್ಯಾತ ವಾಗ್ಮಿ ವ್ಯಕ್ತಿಲು ನಮ್ಮ ಸಮಾಜದ ಜೋಕುಲೆಗ್, ಜವನೆರಿಗ್, ಆಂಜೋಲೆಗ್, ಪುಂಜೋಲೆಗ್ ಬೇತೆ ಬೇತೆ ರೀತಿಯ ಮಾರ್ಗದರ್ಶನ ಕೊರಿಯರು ಉಲ್ಲೇರು. ಡಾಕ್ಟರ್ ಮೋಹನ್ ಆಳ್ವೆರು ಏಳು ಎನ್ಮ ಒಂಬ ಪತ್ತನೇ ಕ್ಲಾಸ್ದ ಜೋಕುಲೆಗ್ ಶೈಕ್ಷಣಿಕ ಮಾರ್ಗದರ್ಶನ, ಫಸ್ಟ್ ಪಿ ಯು ಬೊಕ್ಕ ಸೆಕೆಂಡ್ ಪಿ ಯುದ ಜೋಕುಲೆಗ್ ಡಾಕ್ಟರ್ ಮಂಜುನಾಥ್ ಭಂಡಾರ್ಲು ಸಹ್ಯಾದ್ರಿ ಸಂಸ್ಥೆ ಅಧ್ಯಕ್ಷರು ಆರು ಮಾರ್ಗದರ್ಶನ, ಡಿಗ್ರಿ ಪ್ಲಸ್ ಜೋಕುಲೆಗ್ ನಮ್ಮ ಅಡ್ಯಾರ್ ಗಾರ್ಡನ್ದ ಮಾಲಕರು ಕಿಶನ್ ಶೆಟ್ರು, ಐತ ಒಟ್ಟಿಗೆ ಸಮಾಜಕ್ಕೂ ಎಡ್ತೂರು ರಾಜೀವ ಶೆಟ್ರು ಮಾರ್ಗದರ್ಶನ ಕೊರ್ಪಿನಂಚಿನ ಬಾರಿ ಒಂಜಿ ಮಲ್ಲ ಪೊರ್ಲುದ ಶಿಬಿರ ನಡಪರೆ ಉಂಟು. ಯಾನ್ ಈ ಸಂದರ್ಭ ಪನ್ಪುನಿ, ನಮ್ಮ ಸಮಾಜದ ಏರ್ ಮಾತ ಜೋಕುಲು ಉಲ್ಲೆರ, ಬೇತೆ ಬೇತೆ ವಿಭಾಗಗಳು ಮಾರ್ಗದರ್ಶನ ಕೊರ್ಪಿನಂಚಿನ ವ್ಯವಸ್ಥೆ ಉಪ್ಪುನೆರ್ದಾತ್ರ ಎಂಕಲ್ನ ಬಂಟ್ವಾಳದ ಬಂಟರ ಭವನದ ನಾಲು ಸಭಾಂಗಣಗಳು ಏಕಕಾಲಡು ಒರ್ಂಬ ಅರೆ ಗಂಟೆಗೆ ಸರಿಯಾದ ಈ ಮಾತ ಮಾರ್ಗದರ್ಶನಗಳು ಒಂಜಿ ಗಂಟೆ ಸ ಒಂಜಿ ಗಂಟೆದ ಸಮಯಡು ನಡಪರೆ ಉಂಟು. ಒರ್ಂಬ ಗಂಟೆಗೆ ಬತ್ತದು ಅಲ್ಪ ಉಪಹಾರನು ದೆತ್ತೊಂದು ಒರ್ಂಬರಕ್ಕೆ ಸರಿಯಾದ ಸಭಾಂಗಣದ ಉಲೈ ಪೋದು ಅಕಲು ಕುಲ್ಲಿಯರ್ದಂಡ ಐದು ಬೊಕ್ಕ ಒಂಜಿ ಗಂಟೆ ಒಂಜಿ ಗಂಟೆದ ಮಾರ್ಗದರ್ಶನ ಅಲ್ಪ ನಡಪರೆ ಉಂಟು. ಐಕ್.